Hi friends, good morning, welcome to my channel. ಇನ್ನು ಇವತ್ತು ಬಂದು ಮಂಗಳವಾರ. ಇನ್ನು ಮಂಗಳವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬಂದು ಪೂಜೆ ಇದೆ ಮನೆಯಲ್ಲಿ. ಇನ್ನು ಬೆಳಗ್ಗೆ ಚಿಕ್ಕಮ್ಮ ಎದ್ಬಿಟ್ಟು ಸ್ನಾನ ಮಾಡಿ ನೆಲ ಎಲ್ಲ ಒರೆಸ್ಬಿಟ್ಟು ಇನ್ನು ಅಮ್ಮನ್ನ ರೆಡಿ ಮಾಡಿಬಿಟ್ಟು ಒಂದು 5 ಮನೆಗೆ ಹೋಗಿ, ಇನ್ನು 5 ಮನೆಗೆ ಹೋಗ್ಬಿಟ್ಟು ಇನ್ನು ಅಕ್ಕಿ ಎಲ್ಲ ಇಸ್ಕೊಬಂದರು. ಅಂದರೆ ಊರಾಡೋಕೆ ಹೋಗ್ತಾ ಇದ್ದಾರೆ. ಯಾವಾಗಲೂ ಕೂಡ ಹೋಗಲ್ಲ, ವಾರ ವಾರ ಹೋಗ್ಬೇಕು. ಹೇಳ್ಬೇಕಂದ್ರೆ ನಮ್ಮ ಚಿಕ್ಕಮ್ಮ ಹೋಗೋದೇ ಇಲ್ಲ. ಈ ಥರ ಮನೇಲಿ ಪೂಜೆ ಇದ್ದಾಗ ಮಾತ್ರ ಒಂದು 5 ಮನೆಗೆ ಇಲ್ಲ 9 ಮನೆಗೆ ಹೋಗಿ ಬರ್ತಾರೆ. ಇನ್ನು ಬಂದ ತಕ್ಷಣವೇ ಇನ್ನು ಬಂದುಬಿಟ್ಟು ಇವಾಗ ಅಮ್ಮವ್ರನ್ನ ಕೆಳಗಡೆನೇ ಇಡ್ತಾ ಇದ್ದಾರೆ ನೀಟಾಗಿ. ಇವತ್ತು ಪೂಜೆ ಇದೆ, ಅದಕ್ಕೆ ಮೇಲ್ಗಡೆ ಇಡೋದಿಲ್ಲ, ಸಾಯಂಕಾಲ ಎಲ್ಲ ಪೂಜೆ ಮಾಡಬೇಕಂತ ಹೇಳಿ. ಇನ್ನು ಇವತ್ತು ಬಂದು ನಾವು ಉಚ್ಚಂಗಿ ಗುಡ್ಡಕ್ಕೆ ಹೋಗಿ ಬಂದಮೇಲೆ ಈ ಥರ ಕಂಪಲ್ಸರಿ ಮನೇಲಿ ಪೂಜೆ ಮಾಡಲೇಬೇಕು. ಎಲ್ಲರೂ ಕೂಡ ಅಷ್ಟೇ, ಪ್ರತಿಯೊಬ್ಬರು ಮಾಡ್ತಾ ಇರ್ತಾರೆ. ಅಂದರೆ ಪಡ್ಲಿಕ್ಕೆ ಯಾರ ಮನೇಲಿ ಇರುತ್ತೋ ಅವ್ರು ಮಾತ್ರ ಮಾಡಬೇಕು ಈ ಪೂಜೆನ. ಇನ್ನು ಅವರು ಕೂಡ ಇವತ್ತು ಹೋಗಿ ಬಂದರು, ಬೆಳಗ್ಗೆನೇ ಹೋಗ್ಬಿಟ್ಟು. ಇನ್ನು ನಾವು ಕೂಡ ಎದ್ಬಿಟ್ಟು ಇನ್ನು ಫ್ರೆಶ್ ಅಪ್ ಆಗಿ ಇವಾಗ ಅಡುಗೆ ಕೆಲಸ ಸ್ಟಾರ್ಟ್ ಮಾಡೋಣ ಬೇಗ ಅಂತ ಹೇಳಿ ಇನ್ನು ಎಲ್ಲ ತರಕಾರಿ ಕೂಡ ತೊಗೊಂಬಂದಿದ್ರು. ಬದನೆಕಾಯಿ, ಆಲೂಗೆಡ್ಡೆ, ಟೊಮೊಟೊ ಎಲ್ಲ ಕೂಡ ತೊಗೊಂಬಂದಿದ್ರು. ಕ್ಯಾರೆಟು, ಬೀನ್ಸು ಎಲ್ಲ ತೊಗೊಂಬಂದಿದ್ರು. ಸ್ವಲ್ಪ ಸ್ವೀಟ್ ಮಾಡಿಬಿಟ್ಟು ಅನ್ನ ಸಾಂಬಾರು ಮಾಡಿ ಪಲ್ಯ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಸಂಜೆ ಅಷ್ಟೊತ್ತಿಗೆ ಅಡುಗೆ ಕೆಲಸ ಎಲ್ಲ ಮುಗಿಸಿದ್ರೆ ಮತ್ತು ಸಾಯಂಕಾಲ ಫುಲ್ಲು ಪೂಜೆ ಇರುತ್ತೆ. ಮತ್ತು ಬನ್ನಿ ಮರಕ್ಕೆ ಕೂಡ ಹೋಗ್ಬೇಕು ಇವತ್ತು. ಹಾಗಾಗಿ ಪೂಜೆ ಎಲ್ಲ ಇದೆ ಅಂತ ಹೇಳ್ಬಿಟ್ಟು ಇನ್ನು ನಮ್ಮ ರೋಜ ಕೂಡ ಬಂದ್ಲು ಅಷ್ಟರಲ್ಲೇ. ಇನ್ನು ಸಾಯಂಕಾಲ ನಾವು ಫೋನ್ ಮಾಡಿದ್ವಿ ನೈಟ್ ಬೇಗ ಬಾ ಬೆಳಗ್ಗೆ ಅಂತ ಹೇಳ್ಬಿಟ್ಟು. ಅವಳು ಅಷ್ಟೇ ಇನ್ನು ಮನೇಲಿ ಕೆಲಸ ಎಲ್ಲ ಮುಗಿಸಿ ಇನ್ನು ಸ್ನಾನ ಗೀನ ಮಾಡ್ಕೊಂಡು ಬಂದಿದ್ಲು. ಯಾಕೆಂದರೆ ಅವಳದೇ ಅಡುಗೆ ಕೆಲಸ ಎಲ್ಲ, ಅದಕ್ಕೆ ಇನ್ನು ಅಡುಗೆ ಕೆಲಸ ಅಂದಮೇಲೆ ಸ್ನಾನ ಮಾಡಲೇಬೇಕಾಗುತ್ತೆ ಕಂಪಲ್ಸರಿ. ಇನ್ನು ಅದಕ್ಕೆ ಎಡೆ ಹಾಕ್ತೀವಲ್ವ, ಅದಕ್ಕೋಸ್ಕರ. ಇನ್ನು ನಾವೆಲ್ಲ ಕೂಡ ಕೊತ್ತಂಬರಿ ಎಲ್ಲ ಹುಡುಕಿದ್ವಿ, ಸಿಗಲಿಲ್ಲ ನಮ್ಮೂರಲ್ಲಿ. ಇನ್ನು ಫೋನ್ ಮಾಡಿದ್ವಿ, ನಮ್ಮ ರೋಜಾ ಬರ್ತಿದ್ಲಲ್ವ, ಅಲ್ಲಿ ನಿಮ್ಮೂರಲ್ಲಿ ಸಿಕ್ಕರೆ ತೊಗೊಂಬ ಅಂತ ಹೇಳಿದ್ವಿ. ಇನ್ನು ಅವಳು ಕೂಡ ಕೊತ್ತಂಬರಿ ಮತ್ತು ಮಡ್ಲಕ್ಕಿ ಕೂಡ ತೊಗೊಂಬಂದಿದ್ಲು, ಎಲ್ಲ ಹಾಕೋಣ ಅಂತೇಳಿ. ಇನ್ನು ಬೇಗ ಬೇಗ ಕೆಲಸ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಹಿಂಗೆ ಒಬ್ಬೊಬ್ಬರೇ ಎಲ್ಲ ಕೆಲಸ ಮಾಡ್ಕೊಂಡ್ವಿ. ಇನ್ನು ಈ ಕಡೆ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡ್ವಿ. ಈಗ ಬೇಳೆ ಸಾಂಬಾರು ಮಾಡೋಣ, ಬೇಳೆ ಸಾಂಬಾರು, ಅನ್ನ ಮತ್ತು ಪಲ್ಯಕ್ಕೆಲ್ಲ ರೆಡಿ ಮಾಡಿಕೊಂಡ್ರೆ ಸಾಯಂಕಾಲ ಒಂದು ಸ್ವಲ್ಪ ಕೇಸರಿ ಭಾತ್ ಮಾಡೋಣ ಅಂತ ಹೇಳಿ ನೈಟೇ ಎಲ್ಲ ಕೂಡ ಐಟಮ್ ಎಲ್ಲ ತರಿಸಿದ್ದು ಚಿಕ್ಕಮ್ಮ. ಎಲ್ಲ ಕೂಡ ಇವಾಗ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ, ಇವಾಗೆಲ್ಲ ಮಾಡೋದಷ್ಟೇ. ಫಸ್ಟ್ ಅನ್ನಕ್ಕೆ ಇಟ್ಟಿದ್ರು ಚಿಕ್ಕಮ್ಮ, ಒಲೆ ಎಲ್ಲ ಇಟ್ಟಿದ್ರು, ಅಡುಗೆಯನ್ನೆಲ್ಲ ಕೂಡ ಒಲೆಲ್ಲ ಮಾಡೋಣ ಅಂತ ಹೇಳಿ. ಇನ್ನು ಒಳಗಡೆ ಚಿಕ್ಕಮ್ಮ ಅನ್ನ ಮಾಡ್ತಾಯಿದ್ರು. ಇಲ್ಲಿ ನೋಡ್ಬೋದು ತರಕಾರಿ ಎಲ್ಲ ಕಟ್ ಮಾಡಿ ಇನ್ನು ಕಾಯಿ ತುರಿ, ಕೊಬ್ಬರಿ ತುರಿ ಎಲ್ಲ ಕೂಡ ಕೊತ್ತಂಬರಿ, ಬೆಳ್ಳುಳ್ಳಿ ಏನೇನು ಬೇಕು ಎಲ್ಲ ಐಟಮ್ ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ರೆಡಿ ಮಾಡ್ಕೊಂಡ್ಬಿಟ್ಟು ಇನ್ನು ಚಿಕ್ಕಮ್ಮ ಒಲೆ ಮುಂದೆ ಕೂತ್ಕೊಂಡು ಅನ್ನ ಮಾಡ್ತಾಯಿದ್ರು. ಜಾಸ್ತಿ ಅನ್ನ ಒಂದು 6 ಸೇರು ಏನೋ ಅಕ್ಕಿ ಹಾಕಿದ್ವಿ ಅನಿಸುತ್ತೆ, ಅನ್ನ ಮಾಡಿದ್ವಿ. ಏನಕ್ಕಂದರೆ ಪೂಜೆ ಮಾಡ್ಬೇಕಾದ್ರೆ ಅಟ್ಲೀಸ್ಟ್ ಮನೆಯಲ್ಲಿ ಒಂದು 9 ಜನ ಚಿಕ್ಕ ಮಕ್ಕಳನ್ನ ಕರ್ಕೊಬಂದು ಊಟಕ್ಕಿಡಬೇಕು. ದೊಡ್ಡವರಾಗಲಿ ಚಿಕ್ಕವರಾಗಲಿ ಫಸ್ಟ್ 5 ಜನಕ್ಕೆ ಚಿಕ್ಕ ಮಕ್ಕಳಿಗೆ ಊಟಕ್ಕಿಡಬೇಕು. ಆಮೇಲೆ ಇನ್ನು ಮಿಕ್ದವ್ರು ದೊಡ್ಡವರೆಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ಬೋದು. ಹಾಗಾಗಿ ಬರ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಇನ್ನು ಜಾಸ್ತಿ ಅನ್ನನೇ ಮಾಡಿದ್ವಿ. ಇವು ಬಂದುಬಿಟ್ಟು ಸೊಸೈಟಿ ಅಕ್ಕಿಯನ್ನು ನಾವು ಮಾಡೋದು ಯಾವಾಗಲೂ ಅಷ್ಟೇ. ಇನ್ನು ನಾವು ಮಸೂರಿ ಅಕ್ಕಿ ಅವೆಲ್ಲ ಏನು ಕೂಡ ತಂದು ಮಾಡೋದಿಲ್ಲ, ಇನ್ನು ಇಲ್ಲೇ ಮಾಡ್ತೀವಲ್ವ ಮನೇಲೆ. ಇನ್ನು ಚಿಕ್ಕಮ್ಮ ಅಷ್ಟೇ ಚೆನ್ನಾಗಿ ಮಾಡ್ತಾರೆ, ಉದುರುದ್ರಾಗಿ, ಏನೋ ಅನ್ನ ಏನು ಅಷ್ಟೊಂದು ಕೆಡಿಸೋದಿಲ್ಲ, ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ ಇನ್ನು ಸೊಸೈಟಿ ಅಕ್ಕಿನೇ ಮಾಡ್ತಾಯಿದ್ದೀವಿ. ಇಲ್ಲಿ ಬಂದುಬಿಟ್ಟು ಬೇಳೆ ಸಾಂಬಾರಿಗೆ ಬೆಳ್ಳುಳ್ಳಿ ಮತ್ತು ಜೀರಿಗೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೊತಾ ಇದ್ದಾಳೆ ನಮ್ಮ ರೋಜಾ. ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ. ಎಷ್ಟು ಅಡುಗೆ ಆದರೂ ಕೂಡ ಒಬ್ಬಳೇ ಮಾಡ್ತಾಳೆ. ಇನ್ನು ನಾವೇನಿದ್ರು ಕೂಡ ಹೆಲ್ಪ್ ಅಷ್ಟೇ, ನಾವು ಅಡುಗೆ ಸುದ್ದಿ ಹೋಗೋದಿಲ್ಲ. ನಾನು ಚಿಕ್ಕಮ್ಮ ಏನೇನು ಬೇಕೋ ಅದು ಕೊಡ್ತಾ ಇರ್ತೀವಿ. ಮತ್ತು ಏನೋ ತರಕಾರಿ ಕಟ್ ಮಾಡಬೇಕಾದ್ರೆ ತರಕಾರಿ ಕಟ್ ಮಾಡೋದು, ಇನ್ನು ಮನೇಲಿ ಪಾತ್ರೆ ಅವು ಇವೆಲ್ಲ ಇರ್ತಾವಲ್ಲ, ತೊಳೆಯೋದು ಬಳಿಯೋದೆಲ್ಲ ಇರುತ್ತಲ್ಲ, ಅದೆಲ್ಲ ನಾವು ನೋಡ್ಕೊತೀವಿ. ಅಡುಗೆಗೆ ಮಾತ್ರ ನಮ್ಮ ರೋಜಾದನೇ ಯಾವಾಗಲೂ ಅಷ್ಟೇ. ಜಾಸ್ತಿ ಅಡುಗೆ ಅಂತಂದರೆ ಇವಳೇ ಬಿಟ್ಬಿಡ್ತೀವಿ. ಇನ್ನು ಚಿಕ್ಕಮ್ಮ ಕೂಡ ಚೆನ್ನಾಗಿ ಮಾಡ್ತಾರೆ. ನಮ್ಮ ಚಿಕ್ಕಮ್ಮನಿಗೆ ಇವತ್ತು ಯಾಕೋ ಸ್ವಲ್ಪ ಹುಷಾರಿರಲಿಲ್ಲ, ಒಂಥರ ಇದ್ರು, ಯಾಕೋ ಬೆಳಗ್ಗೆಯಿಂದ ಒಂಥರ ಸುಸ್ತು ಸುಸ್ತು ಅಂತ ಇದ್ರು. ಹಾಗಾಗಿ ಅವ್ರನ್ನೂ ಕೂಡ ನಾವು ಇಡಲಿಲ್ಲ. ಇನ್ನು ನಾನು ರೋಜ ಇಬ್ಬರೇ ಸ್ವಲ್ಪ ಎಲ್ಲ ಮಾಡ್ಕೊತಾ ಇದ್ದೀವಿ. ಇನ್ನು ಬೇಳೆ ಸಾರಿಗೆ ಏನೇನು ಬೇಕು ಎಲ್ಲ ಕೂಡ ಐಟಮ್ ಎಲ್ಲ ಹಾಕ್ಬಿಟ್ಟು ಇವಾಗ ಎಲ್ಲ ಮಾಡ್ತಾ ಇದ್ದಾಳೆ. ತುಂಬ ಚೆನ್ನಾಗಿ ಮಾಡ್ತಾಳೆ. ಇನ್ನು ತರಕಾರಿ ಕೂಡ ಕ್ಯಾರೆಟು, ಬೀನ್ಸು ಮತ್ತು ಇವು ನುಗ್ಗೆಕಾಯಿ ಅನ್ನೋದೇ ಮರ್ತೋಗುತ್ತೆ ನೋಡಿ. ನುಗ್ಗೆಕಾಯಿ ಎಲ್ಲ ಕೂಡ ತೊಗೊಂಬಂದಿದ್ರಲ್ಲ, ಅದೆಲ್ಲ ಕೂಡ ತರಕಾರಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಿಬಿಟ್ಟು ಇನ್ನು ಬೇಳೆ ಸಾಂಬಾರಿಗೆಲ್ಲ ಪ್ರತಿಯೊಂದು ತರಕಾರಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇನ್ನು ಪಾಲಕ್ ಸೊಪ್ಪು ಅದೆಲ್ಲ ಹಾಕಬೇಕು, ಇನ್ನೂ ಟೇಸ್ಟ್ ಇರುತ್ತೆ ಸಾಂಬಾರು ಮಾತ್ರ. ಅದೆಲ್ಲ ಕೂಡ ಸ್ವಲ್ಪ ಎಷ್ಟಿರುತ್ತೋ ಅಷ್ಟು ಮಾತ್ರ ಮನೆಯಲ್ಲಿ ಇರೋದು ಐಟಮಲ್ಲೇ ಮಾಡ್ತಾಯಿದ್ದೀವಿ. ಇವಾಗ ಇಲ್ಲದೇ ಇರೋ ಸೊಪ್ಪು ತರಕಾರಿ ಎಲ್ಲ ತೊಗೊಂಬಂದು ಹಾಕೋಕ್ಕಾಗಲ್ಲ. ಹೆಂಗೋ ಸ್ವಲ್ಪ ಕ್ಯಾರೆಟು, ಬೀನ್ಸು ಮತ್ತು ನುಗ್ಗೆಕಾಯಿ, ಆಲೂಗೆಡ್ಡೆ ಅವೆಲ್ಲ ಇದ್ವಲ್ವ, ಅವೆಲ್ಲ ಸ್ವಲ್ಪ ಸ್ವಲ್ಪ ಕಟ್ ಮಾಡಿಬಿಟ್ಟು ತರಕಾರಿ ಸಾಂಬಾರು ಥರ ಮಾಡೋಣ ಅಂತೇಳ್ಬಿಟ್ಟು ಚೆನ್ನಾಗಿತ್ತು. ಇನ್ನು ಬೇಳೆ ಕೂಡ ಅಷ್ಟೇ, ಕುಕ್ಕರ್ಗೆ ಹಾಕಿದ್ದೆ ಒಂದು ಸ್ವಲ್ಪ, ಒಂದು 1/4 kg ಏನೋ ಅಷ್ಟು ಕುಕ್ಕರ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡಿದ್ವಿ. ಇನ್ನು ಬೇಯಿಸ್ಕೊಂಬಿಟ್ಟು ಹಂಗೆ ಇವಾಗೆಲ್ಲ ಮಿಕ್ಸ್ ಹಾಕಿ ಹುಣಸೆಹಣ್ಣು ಇದೆಲ್ಲ ಕೂಡ ಹಿಂಡ್ಬಿಟ್ಟು ಎಲ್ಲ ರೆಡಿ ಮಾಡಿ ತರಕಾರಿ ಎಲ್ಲ ಹಾಕ್ಬಿಟ್ಟು ಇನ್ನು ಬೇಯ್ತಾ ಇರುತ್ತೆ, ಅದ್ರ ಪಾಡಿಗೆ ಅದು ಆಗ್ತಾ ಇರುತ್ತೆ. ಆಮೇಲೆ ನಿಧಾನಕ್ಕೆ ಬೇರೆ ಕೆಲಸ ಮಾಡ್ಕೊಳೋಣ, ಮತ್ತು ಇನ್ನೇನಾರು ಜೋಡಿಸ್ಕೋಬೇಕು ಅಂತಂದರೆ ಜೋಡಿಸ್ಕೊಳೋಣ ಅಂತೇಳ್ಬಿಟ್ಟು ಚಿಕ್ಕಮ್ಮ ಬಂದುಬಿಟ್ಟು ಈ ಕಡೆ ಕಂಕಣ ಕಟ್ಟೋದು ಅದೆಲ್ಲ ಕೂಡ ರೆಡಿ ಮಾಡ್ಕೊತಾ ಇತ್ತು ಸಾಯಂಕಾಲ ಪೂಜೆಗೆ ಅಂತ ಹೇಳಿ. ಇನ್ನು ಕಾಯಿ ಸುಲಿದ್ಬಿಟ್ಟು ಮತ್ತೆ ಕಂಕಣ ಕಟ್ತಾರೆ, ಅಂಗದಾರ ಕಂಕಣ ಮತ್ತು ಹೂವು ಏನೇನು ಬೇಕೋ ಎಲೆ ಅಡಿಕೆ ಅದೆಲ್ಲ ಕೂಡ ಪ್ರತಿಯೊಂದು ಅವರೆಲ್ಲ ಜೋಡಿಸ್ಕೊತಾ ಇದ್ರು. ನಾವು ಅಡುಗೆ ಕೆಲಸ ಮಾಡ್ಕೊತಾ ಇದ್ವಿ. ಇನ್ನು ನಾವು ಅಂದ್ಕೊಂಡ್ವಿ ಎಲ್ಲ ಅಡುಗೆ ಕೆಲಸ ಎಲ್ಲ ಮಾಡಿದ್ಮೇಲೆ ನಾನು ಇನ್ನೂ ಸ್ನಾನ ಕೂಡ ಮಾಡಿರಲಿಲ್ಲ. ಸಾಯಂಕಾಲ ಒಂದು ಸತಿ ಸ್ನಾನ ಗೀನ ಮಾಡಿಕೊಂಡು ಒಂದು ಸ್ಯಾರಿ ಉಟ್ಕೊಂಡು ಇನ್ನು ಬನ್ನಿ ಮರಕ್ಕೆ ಹೋಗ್ಬಿಟ್ಟು ಪೂಜೆ ಎಲ್ಲ ಚೆನ್ನಾಗಿ ಮಾಡೋಣ ಮನೆಯಲ್ಲಿ ಅಂತೇಳ್ಬಿಟ್ಟು ತುಂಬ ಖುಷಿಯಾಗಿದ್ವಿ. ನಾವು ಈ ಥರ ಪೂಜೆ ಇರುತ್ತೆ ಅಂತಂದರೆ ಅವತ್ತು ನೈಟಿಂದನೂ ಪ್ರಿಪ್ರೇಷನ್ ನಡೀತಾ ಇರುತ್ತಲ್ಲ, ಆ ಬೆಳಗ್ಗೆ ಎಲ್ಲ ಕನ್ಸು ಕಾಣ್ತಾ ಇರ್ತೀವಿ. ಬೆಳಗ್ಗೆ ಎಲ್ಲ ಕೆಲಸ ಬೇಗ ಬೇಗ ಅಡುಗೆ ಕೆಲಸ ಮನೆ ಕೆಲಸ ಎಲ್ಲ ಮುಗಿಸಿ ಸಾಯಂಕಾಲ ಚೆನ್ನಾಗಿ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಪೂಜೆ ಎಲ್ಲ ಮಾಡೋಣ ಅಂತ ಆಸೆ ಇರುತ್ತೆ.
ಫ್ರೆಂಡ್ಸ್, ಇನ್ನು ಇವತ್ತು ಪೂಜೆ ಎಲ್ಲ ಚೆನ್ನಾಗಿ ಮಾಡಬೇಕು ಮನೆಯಲ್ಲಿ. ಎಲ್ಲರೂ ಕೂಡ ಮಕ್ಕಳೆಲ್ಲ ಬರ್ತಾರೆ, ಒಂಥರ ಚೆನ್ನಾಗಿ ಪೂಜೆ ಎಲ್ಲ ಮಾಡಿ ಚೆನ್ನಾಗಿ ಅಡುಗೆ ಎಲ್ಲ ಮಾಡಿ ಖುಷಿಯಾಗಿರ್ಬೇಕು ಅಂತ ಅಂದ್ಕೊಂಡ್ವಿ. ನಿನ್ನೆಯಿಂದ ಪ್ರಿಪ್ರೇಷನ್ ಆಗ್ತಾಯಿತ್ತು. ಸಡನ್ನಾಗಿ ಇವಾಗ ಅನ್ನ ಆಗಿದೆ, ಅನ್ನ ಬೇಳೆ ಸಾರು ಮತ್ತು ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಖಾರ ಕೂಡ ರುಬ್ಬಿಟ್ಟಿದ್ದೀವಿ. ಇನ್ನು ಪಲ್ಯ ಮಾಡಬೇಕಿತ್ತು, ಕೇಸರಿ ಬಾತಿ ಮಾಡಬೇಕಿತ್ತು ಅಷ್ಟೇ. ಇನ್ನು ನಮ್ಮೂರಲ್ಲಿ ಒಬ್ಬರು ಇವಾಗ ಜಸ್ಟು ಒಂದು ಅರ್ಧ ಗಂಟೆ ಆಯ್ತು ಅನಿಸುತ್ತೆ, ಇನ್ನು ಡೆತ್ ಆಗಿದ್ದಾರೆ. ಇನ್ನು ಪೂಜೆ ಮಾಡೋ ಹಾಗಿಲ್ಲ.
ಇನ್ನು ಅದಕ್ಕೆ ಇವಾಗ ಸುಮ್ಮನೆ ಕ್ಯಾನ್ಸಲ್ ಮಾಡ್ತಾಯಿದ್ದೀವಿ. ಕ್ಯಾನ್ಸಲ್ ಮಾಡ್ತಾಯಿದ್ದೀವಿ ಅಂದರೆ ಪೂಜೆ ಮಾಡಲ್ಲ ಮನೇಲಿ. ಇನ್ನು ಅಡುಗೆ ಅಂತೂ ಎಲ್ಲ ಮಾಡಿಬಿಟ್ಟಿದ್ದೀವಿ. ಇನ್ನು ಇವಾಗ ಬದನೆಕಾಯಿ ಪಲ್ಯ ಮಾಡಬೇಕು. ಪಲ್ಯ ಮಾಡಿದ್ರೆ ಮುಗಿಯುತ್ತೆ. ಮತ್ತು ಸ್ವಲ್ಪ ಕೇಸರಿ ಭಾತ್ ಮಾಡಬೇಕಿತ್ತು, ನೋಡೋಣ, ಆದರೆ ಮಾಡ್ತೀವಿ, ಇಲ್ಲಾಂದರೆ ಇಲ್ಲ. ಅದೇ ಅನ್ನ ಸಾಂಬಾರು ಪಲ್ಯನೇ ಆಗುತ್ತೆ. ಇವಾಗ ಸುಮ್ಮನೆ ಇಷ್ಟೊಂದು ಖರ್ಚಿಟ್ಟು ಮಾಡಿರೋದೆಲ್ಲ ವೇಸ್ಟ್ ಆಯಿತು. ಹೇಳೋದಕ್ಕಾಗೋದಿಲ್ಲ. ಇನ್ನು ಒಂಥರ ಬೇಜಾರಾಗ್ತಾ ಇದೆ ನಮಗಂತೂ. ಈ ಪೂಜೆ ಪಕ್ಕಕ್ಕಿಟ್ಟರೆ ಈ ಥರ ಒಬ್ಬರು ತೀರೋದ್ರಲ್ಲ ಅನ್ನೋ ಫೀಲಿಂಗೇ ಜಾಸ್ತಿ ಬರ್ತಾ ಇದೆ. ಯಾವ ಟೈಮಲ್ಲಿ ಏನು ಮನುಷ್ಯರು ಅಂತ ಹೇಳೋದಕ್ಕಾಗೋದಿಲ್ಲ. ಇವ್ರದ್ದು ಇವತ್ತು ಅವ್ರದ್ದು ಕೂಡ ಪೂಜೆ ಇತ್ತು. ಇನ್ನು ಅವರು ದೇವಸ್ಥಾನಕ್ಕೆ ಕೂಡ ಹೋಗಿದ್ದಾರೆ. ಅಲ್ಲಿ ಪೂಜೆ ಮಾಡುವಾಗಲೇ ಅವ್ರಿಗೆ ಏನು ಪ್ರಾಬ್ಲಮ್ ಆಯಿತು ಗೊತ್ತಿಲ್ಲ, ಅಲ್ಲೇ ತೀರೋಗಿದ್ದಾರೆ. ಇನ್ನು ಹಾಸ್ಪಿಟ್ಲಿಗೆ ಹಾಕ್ಕೊಂಡು ಹೋಗಿದ್ದಾರೆ, ಅಲ್ಲೇ ಡೆತ್ ಆಗಿದ್ದಾರೆ. ಆದರೂ ಕೂಡ ಸಮಾಧಾನಕ್ಕೆ ಹಾಕ್ಕೊಂಡು ಹೋಗ್ಬೇಕಾಗುತ್ತಲ್ವ, ಇನ್ನು ಹಾಕ್ಕೊಂಡು ಹೋಗಿದ್ದಾರೆ. ಇನ್ನು ಹಾಸ್ಪಿಟಲ್ ಕೂಡ ಅವರು ಮುಟ್ಟಿಲ್ಲ. ಇನ್ನು ಸೆಂಟ್ರ್ ಅಂದರೆ ದಾರಿ ಮಧ್ಯನೇ ಇದ್ದಾರೆ, ಮತ್ತೆ ವಾಪಸ್ ಹಾಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಕೇಳಿದ ತಕ್ಷಣ ಈ ಥರ ಮನೇಲಿ ಪೂಜೆ ಏನಾದರೂ ಇಟ್ಕೊಂಡ್ರೆ ಮಾಡಬಾರ್ದು, ಅದಕ್ಕೆ ಮಾಡೋದಿಲ್ಲ. ಇವಾಗ ಸ್ಟಾಪ್ ಮಾಡಿದ್ವಿ, ಪೂಜೆ ಏನಿಲ್ಲ. ಮತ್ತು ನಮ್ಮ ಚಿಕ್ಕಮ್ಮ ಮತ್ತೆ ಇವಾಗ ಅವ್ರು ಮಣ್ಣು ಮಾಡಿ ಬಂದಮೇಲೆ ಸ್ನಾನ ಮಾಡಿಬಿಟ್ಟು ಮತ್ತೆ ನೆಲೆ ಎಲ್ಲ ಒರೆಸಿ ಆಮೇಲೆ ಬೇರೆ ಅಡುಗೆ ಮಾಡ್ಕೋಬೇಕಾಗುತ್ತೆ. ಇವಾಗ ಬೆಳಗ್ಗೆಲ್ಲ ಅಡುಗೆ ಮಾಡಿದ್ದೀವಲ್ವ, ಅದನ್ನು ಅವ್ರು ತಿನ್ನೋ ಹಾಗಿಲ್ಲ. ಅದು ಮುಂದಿನ ಅಂದರೆ ಮುಂಚೆಯಿಂದ ಅದು ನಡ್ಕೊಬಂದಿರೋದು ಆ ಥರ ಇದೆ, ಅದಕ್ಕೋಸ್ಕರ. ಇನ್ನು ಇವಾಗ ಫುಲ್ ಅಡುಗೆ ಎಲ್ಲ ಮಾಡಿದ್ದೀವಲ್ವ, ಅದೆಲ್ಲ ಕೂಡ ಏನು ವೇಸ್ಟ್ ಇಲ್ಲ. ಇನ್ನು ಚಿಕ್ಕಮ್ಮರಿಗೆ ಮತ್ತು ನಮ್ಮ ಅಣ್ಣವ್ರಿಗೆ ಅವರೆಲ್ಲರೂ ಕೂಡ ಇರ್ತಾರಲ್ವ, ಎಲ್ರಿಗೂ ಸರಿ ಹೋಗುತ್ತೆ. ಇನ್ನು ಹಾಗಾಗಿ ತುಂಬ ಬೇಜಾರಾಗ್ತಾ ಇದೆ ನಮಗಂತೂ. ಬೆಳಗ್ಗೆ ನೆನ್ನೆ ರಾತ್ರಿಯಿಂದ ಅಂದ್ಕೊಂಡ್ವಿ ಚೆನ್ನಾಗಿ ಮಾಡಬೇಕು, ಖುಷಿಯಾಗಿರ್ಬೇಕಂತ ಹೇಳ್ಬಿಟ್ಟು. ಪಾಪ ನಮ್ಮ ರೋಜಾ ಕೂಡ ಬೆಳಗ್ಗೆನೇ ಬೇಗ ಬಂದ್ಲು ಎಲ್ಲ ಅಡುಗೆ ಎಲ್ಲ ಮಾಡೋದಕ್ಕೆ. ಏನು ಮಾಡೋಕ್ಕಾಗಲ್ಲ, ಅದೃಷ್ಟ ಇಲ್ಲ ಅಂದರೆ ಏನೂ ನಡೆಯೋದಿಲ್ಲ ಅಂತಾರಲ್ಲ ಆ ಥರ. ನೋಡೋಣ ಬನ್ನಿ, ಸಾಯಂಕಾಲ ಆದರೆ ಸ್ವಲ್ಪ ಅದು ಸ್ವೀಟ್ ಮಾಡಿಬಿಟ್ಟು ಇನ್ನು ಬದನೆಕಾಯಿ ಪಲ್ಯಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ, ಅದು ಆಮೇಲೆ ಮಾಡ್ತೀವಿ, ಇವಾಗ ಮಾಡೋದಿಲ್ಲ ನಾವು. ಅವ್ರನ್ನ ಮಣ್ಣು ಮಾಡಿ ಬಂದಮೇಲೆ ಮತ್ತೆ ಮಾಡ್ತೀವಿ. ನೋಡೋಣ, ವೀಡಿಯೋ ಕಂಟಿನ್ಯೂ ಆಗುತ್ತೆ, ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಇನ್ನು ಇದು ಬಂದು ಸಾಯಂಕಾಲ ಮತ್ತೆ ಅವ್ರನ್ನ ಮಣ್ಣು ಮಾಡಿ ಆದಮೇಲೆ ಮತ್ತೆ ನೆಲ ಒರೆಸಿ ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಚಿಕ್ಕಮ್ಮ ಸ್ನಾನಕ್ಕೆ ಹೋಗಿದ್ರು. ಚಿಕ್ಕಮ್ಮ ಸ್ನಾನ ಮಾಡ್ಕೊಬಂದು ಆಮೇಲೆ ಇವಾಗ ಮತ್ತೆ ನಾವು ಸ್ಟಾರ್ಟ್ ಮಾಡಿದ್ವಿ ಅಡುಗೆ ಕೆಲಸನ. ಇವಾಗ ಬೆಳಗ್ಗೆನೇ ನಾವು ಬಟಾಣಿ ಕಾಳು, ಕಡಲೆಕಾಳು ಎಲ್ಲ ಕೂಡ ನೆನೆಸಿದ್ವಿ, ನೈಟೇ ನೆನೆಸಿಟ್ಟಿದ್ವಿ. ಮತ್ತು ಕೋಸಂಬರಿಗೆ ಸದ್ಯ ಹೆಸ್ರುಬೇಳೆ ಮಾತ್ರ ನೆನೆಸಿರ್ಲಿಲ್ಲ, ಅವೇನು ಬೇಗ ನೆನಿತವೆ, ಎಷ್ಟೊತ್ತು ಮಾಡೋದು, ಆ ಕೋಸಂಬರಿ ಬೇಗ ಮಾಡ್ಬೋದು ಬಿಡು ಅಂತ ಹೇಳ್ಬಿಟ್ಟು ಇನ್ನು ಎಲ್ಲ ಕೂಡ ಹಂಗೆ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಸದ್ಯ ಅವು ನೆನೆಸಿರ್ಲಿಲ್ಲ. ಹೇಳ್ಬೇಕಂದ್ರೆ ನಾವು ಮುಂಚೆ ಗೊತ್ತಿದ್ದಿದ್ರೆ ಇದು ಕೂಡ ನಾವು ಮಾಡ್ತಾ ಇರಲಿಲ್ಲ, ತರಕಾರಿ ಏನು ಕಟ್ ಮಾಡ್ತಾ ಇರಲಿಲ್ಲ. ಬಟ್ ಎಲ್ಲ ಪ್ರಿಪ್ರೇಷನ್ ಆಗಿತ್ತು. ಆಮೇಲೆ ಈ ಥರ ಆಯ್ತಲ್ಲ, ಯಾರಿಗೆ ತಾನೇ ಗೊತ್ತಿರುತ್ತೆ ಹೇಳಿ, ಯಾರು ಯಾವಾಗಂತೂ ನಮಗೆ ಹೇಳೋದಕ್ಕಾಗೋದಿಲ್ಲ ಅಲ್ವಾ. ಇನ್ನು ಹಾಗಾಗಿ ಇವಾಗ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀವಿ, ಮಸಾಲೆ ಎಲ್ಲ ರುಬ್ಬಿದ್ದೀವಿ. ಸುಮ್ಮನೆ ಮತ್ತೆ ಇಟ್ಕೊಂಡ್ರು ಕೂಡ ವೇಸ್ಟ್ ಆಗುತ್ತೆ, ಫ್ರಿಜ್ಜಲ್ಲಿ ಇಡೋದಕ್ಕೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ರೆಡಿ ಮಾಡಿದ್ವಿ. ಬಿಡು ಮಾಡಿಬಿಡೋಣ ಅಡುಗೆ, ಯಾರ್ಯಾರಿಗೆ ಅದೃಷ್ಟ ಇರುತ್ತೋ ಅವ್ರಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಅಡುಗೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಮತ್ತೇನೆ ನೋಡ್ಬೋದು, ತರಕಾರಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಇವಾಗ ರುಬ್ಬಿರೋ ಖಾರ ಎಲ್ಲ ಹಾಕ್ಕೊಂಡು ಇದು ಮಾಡ್ತೀವಿ. ನಾವು ಬಂದ್ಬಿಟ್ಟು ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕಿ ಹಾಕ್ತೀವಿ, ತುಂಬ ಚೆನ್ನಾಗಿರುತ್ತೆ ಇದು.
ಒಂಥರ ಗಟ್ಟಿ ಪಲ್ಯ ಚೆನ್ನಾಗಿರುತ್ತೆ. ಮತ್ತು ಕಾಯಿ, ಕೊಬ್ಬರಿ, ಕೊಬ್ಬರಿ ಇದ್ರೆ ಕೊಬ್ಬರಿ, ಕಾಯಿ ಇದ್ದರೆ ಕಾಯಿ, ಮತ್ತು ಶೇಂಗಾ ಬೀಜ ಎಲ್ಲ ಕೂಡ ನಾವು ರೆಡಿ ಮಾಡ್ಕೊಂಬಿಟ್ಟು ಏನೇನು ಐಟಮ್ ಬೇಕೆಲ್ಲ ಹಾಕ್ಬಿಟ್ಟು ಇನ್ನು ಮಾಡ್ತೀವಿ. ಇನ್ನು ಫೈನಲಿ ಇನ್ನು ಗಟ್ಟಿಯಾಗಿ ಪಲ್ಯ ಕೂಡ ಆಯಿತು. ಆಲೂಗೆಡ್ಡೆ ಎಲ್ಲ ಕೂಡ ಕಟ್ ಮಾಡಿದ್ವಿ, ಬದನೆಕಾಯಿ ಮಾತ್ರ ಸ್ವಲ್ಪನೇ ಕಟ್ ಮಾಡಿದ್ವಿ. ಇನ್ನು ಅಷ್ಟರಲ್ಲಿ ಆ ನ್ಯೂಸ್ ಬಂತಲ್ಲ, ಇನ್ನು ಸ್ಟಾಪ್ ಮಾಡಿಬಿಟ್ವಿ ನಾವೇನು ಮತ್ತೆ ತರಕಾರಿ ಕಟ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಎಕ್ಸ್ಟ್ರಾ ಕ್ಯಾರೆಟು ಬೀನ್ಸ್ ಎಲ್ಲ ಇತ್ತು, ಬೇಳೆ ಸಾಂಬಾರ್ಗೆ ಹಾಕಿ ಮಿಕ್ಕಿರೋದೆಲ್ಲ ಕೂಡ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಗೊಜ್ಜು ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಇನ್ನು ಹಂಗಾಯ್ತಲ್ಲ ಸರಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಸ್ಟಾಪ್ ಮಾಡಿದ್ವಿ. ಇನ್ನು ಈ ಕಡೆ ಒಲೆ ಮೇಲೆ ಇನ್ನು ಸಾಂಬಾರು ಇತ್ತಲ್ವ, ಅದು ಹಂಗೆ ಸ್ವಲ್ಪ ಇನ್ನು ಬಿಸಿ ಮಾಡ್ತಾ ಇದ್ದೀನಿ ಇವಾಗ ಇನ್ನೊಂದು ಸತಿ. ರೋಜಾ ಬಂದುಬಿಟ್ಟು ಈ ಕಡೆ ಪಲ್ಯಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಮಾಡ್ತಾ ಇದ್ದಾಳೆ. ಇನ್ನು ಚಿಕ್ಕಮ್ಮನಿಗೂ ಅಷ್ಟೇ, ಚಿಕ್ಕಮ್ಮ ಇವಾಗ ನಾವು ಬೆಳಗ್ಗೆ ಏನು ಅಡುಗೆ ಮಾಡಿರ್ತೀವೋ ಅದು ಊಟ ಮಾಡೋ ಹಾಗಿಲ್ಲ ಅವರು. ಇನ್ನು ಅವ್ರಿಗೆ ಸಪ್ರೇಟಾಗಿ ಇವಾಗ ಸುಮ್ಮನೆ ಮುದ್ದೆ ಮಾಡೋಣ, ಬಿಸಿ ಮುದ್ದೆ ಅಂತೇಳ್ಬಿಟ್ಟು ಇನ್ನು ಮುದ್ದೆ ಕೂಡ ಇಟ್ಟಿದ್ಲು ರೋಜಾ ಈ ಕಡೆ ಸೈಡು. ಇನ್ನು ಸ್ಟವ್ ಮೇಲೆ ಬದನೆಕಾಯಿಗೆಲ್ಲ ಇಟ್ಟಿದ್ದೀವಿ, ಒಂದು ಕಡೆ ಇದಿಟ್ಟಿದ್ದೀವಿ ಮುದ್ದೆ ಮಾಡೋಣ ಅಂತೇಳಿ. ನಮ್ಮ ಚಿಕ್ಕಮ್ಮ ಅಂತೂ ಸುಸ್ತಾಗ್ಬಿಟ್ಟು ಸುಮ್ಮನೆ ಮಂಚದ ಮೇಲೆ ಉಳ್ಕೊಬಿಟ್ಟಿದ್ದಾರೆ. ಒಂದೊಂದು ಸತಿ ಮರ್ತೋಗ್ತಾರೆ, ನಾನು ತಲೆಯಲ್ಲಿ ಕೂದಲಿಲ್ಲ ಅಂತೇಳ್ಬಿಟ್ಟು ಸುಮ್ಮನೆ ಇರ್ತಾರೆ. ಆಮೇಲೆ ನೆನೆಸ್ಕೊಂಡು ನಕ್ಕದ ಮೇಲೆ ಟವಲ್ ಹಾಕ್ಕೊತ ಇರ್ತಾರೆ. ಅದನ್ನು ನಾನು ರೋಜಾ ಮಾತಾಡಿಕೊಂಡು ಇನ್ನು ಕಾಮಿಡಿ ಮಾಡಿಕೊಂಡು ಇನ್ನು ಇದ್ವಿ. ಇನ್ನು ನಮ್ಮ ಚಿಕ್ಕಮ್ಮಂತೂ ಬೇಜಾರು, ಬಿಡಮ್ಮ ಏನೋ ಇದಾಗ್ಬಿಡ್ತು, ಪೂಜೆ ಚೆನ್ನಾಗಿ ಮಾಡೋಣ ಅಂತ ಅಂತ ಹೇಳಿದ್ರು. ಪರವಾಗಿಲ್ಲ ಬಿಡಮ್ಮ, ಏನು ಮಾಡೋಕ್ಕಾಗಲ್ಲ, ನಮ್ಮ ಕೈಯಲ್ಲಿ ಏನಿಲ್ಲ, ಎಲ್ಲ ದೇವ್ರ ಕೈಯಲ್ಲಿ. ಆ ಶುಕ್ರವಾರ ಸಿಂಪಲಾಗಿ ಒಂದು ಸ್ವಲ್ಪ ಅಕ್ಕಿ ಪಾಯಸ ಗಿನ ಮಾಡಿಬಿಟ್ಟು ಎಡೆ ಹಾಕಿ ಇನ್ನು ಬನ್ನಿ ಮರಕ್ಕೆ ಹೋಗಿ ಹಣ್ಣು ಪೂಜೆ ಮಾಡಿಕೊಂಡು ಕಾಯ ಓಡಾಕೊಂಡು ಬಂದು ಮನೆಯಲ್ಲಿ ಎಡೆ ಹಾಕಿ ಪೂಜೆ ಮಾಡು, ಮುಗಿಯುತ್ತೆ, ಸುಮ್ಮನೆ ಯಾಕೆ ಬೇಜಾರು ಮಾಡ್ಕೊತೀಯ ಅಂತ ಹೇಳಿದ್ವಿ. ಇನ್ನು ಚಿಕ್ಕಮ್ಮ ಕೂಡ ಊಟ ಅಡುಗೆ ಎಲ್ಲ ಅವರು ಕೂಡ ಸ್ನಾನ ಮಾಡ್ಕೊಬಂದು ಮತ್ತೆ ಪೂಜೆಯನ್ನು ಸಾಯಂಕಾಲ ಮಾಡ್ತೀನಿ ಅಂತ ಹೇಳಿದರು. ಇನ್ನು ಸುಮ್ಮನೆ ಆಯಮ್ಮನ್ನ ನಾವು ಕೆಳಗೆ ಕುಂದಿರ್ಸಿದ್ವಲ್ಲ, ಇನ್ನು ಮೇಲುಗಡೆ ಇಟ್ಬಿಟ್ಟು ಇನ್ನು ಅವ್ರ ಕೆಲಸ ಅವ್ರು ಮಾಡ್ಕೊತಾ ಇದ್ರು. ಇನ್ನು ಈ ಕಡೆ ಬಂದುಬಿಟ್ಟು ಇನ್ನು ಒಂದು ಅರ್ಧ ಕೆಜಿ ಆದರೂ ಮಾಡೋಣ ಕೇಸರಿ ಭಾತ್ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಏನು ಗೊತ್ತಾ, ಮಕ್ಕಳು ಕೂಡ ಖುಷಿಯಾಗಿದ್ರು. ನಾವು ಸ್ಕೂಲ್ ಮುಗಿಸ್ಕೊಂಡು ಬಂದುಬಿಡ್ತೀವಿ 4 ಗಂಟೆ ಅಷ್ಟೊತ್ತಿಗೆ, ಅಲ್ಲಿಗೆ ಬರ್ತೀವಿ ಅಂತ ಹೇಳಿದರು. ಇನ್ನು ಈ ಥರ ಇದಾಯ್ತಲ್ಲ, ಇನ್ನು ಪೂಜೆ ಇಲ್ಲ ಏನಿಲ್ಲ, ಸುಮ್ಮನೆ ಮತ್ತೆ ಅವರು ಒಂದು ನೈಟ್ ಇರೋದಕ್ಕೆ ಇಲ್ಲಿಗೆ ಬಂದುಬಿಟ್ಟು ಮತ್ತೆ ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಂದ್ರೆ ಸತಾಯಿಸ್ತಾ ಇರ್ತಾರೆ ನಮ್ಮ ರೋಜಮ್ಮನ ಮಕ್ಕಳು. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಇನ್ನು ನಮ್ಮ ರೋಜಾ ಇದ್ಬಿಟ್ಟು ಇಲ್ಲೇ ಇದೆಲ್ಲ ಅಡುಗೆ ಎಲ್ಲ ಮಾಡಿಕೊಂಡು ತಗೊಂಡು ಹೋಗ್ತೀನಿ, ಸುಮ್ಮನೆ ಅವ್ರಿನ್ ಯಾಕೆ ಅಂತೇಳಿ ಇವಾಗ ಕೇಸರಿ ಭಾತ್ ಮಾಡ್ತಾ ಇದ್ದಾಳೆ. ಅಂದರೆ ಮನೆಗೆ ಮಾತ್ರ ಮಾಡ್ಕೊತಾ ಇದ್ದೀವಿ. ಚಿಕ್ಕಮ್ಮ 1.5 kg ಅಷ್ಟು ರವೆ ತರಿಸಿದ್ರು, ಎಲ್ರಿಗೂ ಕೂಡ ಮಾಡೋಣ ಅಂತ ಹೇಳಿ. ಈ ಥರ ಆಯ್ತಲ್ವಾ, ಇನ್ನು ಎಲ್ಲ ಮಾಡಿದ್ದೀವಿ. ಇನ್ನೊಂದು ಸ್ವಲ್ಪ ಸ್ವೀಟ್ ಯಾಕೆ ಬಿಡಬೇಕು ಅಂತ ಹೇಳ್ಬಿಟ್ಟು ಒಂದು ಅರ್ಧ kg ಅಷ್ಟು ಮಾಡ್ತಾ ಇದ್ದೀವಿ ಇವಾಗ. ಮಕ್ಳಿಗೋಸ್ಕರ ಮಾಡ್ತಾ ಇದ್ದೀವಿ ಅಷ್ಟೇ, ಇನ್ನು ನಾವು ದೊಡ್ಡರನ್ನೇ ಯಾರೂ ಇಷ್ಟಪಟ್ಟು ತಿನ್ನಲ್ಲ ಜಾಸ್ತಿ. ಆದರೂ ಮಕ್ಕಳು ತುಂಬ ಆಸೆಯಿಂದ ಇದ್ದರು ಅಂತ ಹೇಳ್ಬಿಟ್ಟು ನಾವು ಮಾಡ್ತಾ ಇದ್ದೀವಿ ಇವಾಗ. ಎಲ್ಲ ರೋಜಾನೇ ಮಾಡ್ತಾ ಇದ್ದಾಳೆ, ನಾನು ಕೂಡ ನೋಡಿಕೊಂಡೆ. ಕೇಸರಿ ಭಾತ್ ಅಂತೂ ನಾನು ಯಾವತ್ತೂ ಕೂಡ ಟ್ರೈ ಮಾಡಿಲ್ಲ, ಇನ್ನು ನೆಕ್ಸ್ಟ್ ಎಲ್ಲ ಕಲ್ತ್ಕೋಬೇಕು ನಾವು, ಮಾಡಬೇಕಾಗುತ್ತಲ್ಲ, ಅದಕ್ಕೆ ನೀಟಾಗಿ ನೋಡ್ಕೊತಾ ಇದ್ದೀನಿ. ನಾನೇ ಇನ್ನು ವೀಡಿಯೋ ಮಾಡ್ತಾ ಇದ್ದೀನಿ. ಎಲ್ಲ ಸೇಮ್ ಉಪ್ಪಿಟ್ಟು ಮಾಡೋ ಥರನೇ ಚೆನ್ನಾಗಿ ಮಾಡ್ಬೋದು, ಫುಲ್ ತುಂಬ ಈಸಿ ಇರುತ್ತೆ. ಒಂದು ಸ್ವಲ್ಪ ತುಪ್ಪ, ಡಾಲ್ಡಾ ಮತ್ತು ದ್ರಾಕ್ಷಿ, ಗೋಡಂಬಿ ಅದೆಲ್ಲ ಇದ್ದರೆ ಬೇಗ ಆಗುತ್ತೆ. ಮತ್ತು ಕಲರ್ ಬರುತ್ತಲ್ಲ, ಕಲರು ಅದೆಲ್ಲ ನೋಡ್ಕೊಂಬಿಟ್ಟು ಇನ್ನು ಸಕ್ಕರೆ ಎಲ್ಲ ಹಾಕಿ ಸೇಮ್ ಉಪ್ಪಿಟ್ಟು ಯಾವ ಥರ ಮಾಡ್ತೀವೋ ಅದೇ ಥರನೇ ಮಾಡ್ಕೋಬೇಕು. ತುಂಬ ಚೆನ್ನಾಗಾಗಿತ್ತು ಕೇಸರಿ ಭಾತ್ ಮಾತ್ರ.
ಇನ್ನು ನನಗೆ ನಾವಿಬ್ಬರು ಮಾತಾಡ್ತಾ ಇದ್ವಿ, ದೇವ್ರಿಗೆ ಅದೃಷ್ಟ ಇಲ್ಲ ಕಣೆ ಪ್ರಸಾದ ತಿನ್ನೋದಕ್ಕೆ ಅಂತ ಮಾತಾಡ್ಕೊಂಡೇ ಮಾಡ್ತಾಯಿದ್ವಿ. ಅಷ್ಟು ಚೆನ್ನಾಗೇ ಆಗಿತ್ತು ಅಡುಗೆ ಮಾತ್ರ, ತುಂಬ ಚೆನ್ನಾಗಿ ಆಗ್ಬಿಟ್ಟಿತ್ತು ಇವತ್ತು. ಎಲ್ಲ ರೆಡಿ ಆಯಿತು. ಏನು ಮಾಡೋದು, ತಿನ್ನೋಕ್ಕೆ ಮತ್ತು ಪೂಜೆ ಮಾಡೋದಕ್ಕೆ ಅದೃಷ್ಟ ಇಲ್ಲ ಅನ್ನೋ ಒಂದು ಬೇಜಾರಾಯಿತು ಅಷ್ಟೇ. ನಾವು ವರ್ಷನೂ ಅಷ್ಟೇ ಫ್ರೆಂಡ್ಸ್, ಇನ್ನು ಇದು ಭರತ ಹುಣ್ಣಿಮೆಗೆ ಉಚ್ಚಂಗಿ ಗುಡ್ಡಕ್ಕೆ ಹೋಗಿ ಬಂದಮೇಲೆ ನಾವು ಹೋಗಿ ಬಂದ ತಕ್ಷಣವೇ ಈ ಥರ ಪೂಜೆ ಇಟ್ಕೊತೀವಿ, ಶುಕ್ರವಾರ ಆಗಲಿ ಇಲ್ಲ ಮಂಗಳವಾರ ಆಗಲಿ. ಒಂದೊಂದು ಸತಿ ಈ ಥರ ಆಗುತ್ತಲ್ಲ, ಏನು ಮಾಡೋದಕ್ಕಾಗೋದಿಲ್ಲ, ಅದು ಮತ್ತೆ ಪೂಜೆ ಮಾಡಬಾರ್ದು, ಹಾಗಾಗಿ ಸ್ಟಾಪ್ ಮಾಡ್ತೀವಿ ಅಷ್ಟೇ. ಇನ್ನು ಫೈನಲಿ ಕೇಸರಿ ಬಾತ್ ಎಲ್ಲ ರೆಡಿ ಆಗಿಬಿಟ್ಟು ಇನ್ನು ನೀರು ಕೂಡ ಚೆನ್ನಾಗಿ ಕುದಿ ಬರ್ತಾ ಇದೆ. ಕುದಿ ಬಂದಮೇಲೆ ರವೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇನ್ನು ದ್ರಾಕ್ಷಿ ಗೋಡಂಬಿ ಇರುತ್ತಲ್ಲ ಅದೆಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಬೇಕು, ತಿರುಗಿಸ್ತಾ ಇರಬೇಕಾಗುತ್ತೆ. ಇದು ಕೇಸರಿಬಾತು ಚಿಕ್ಕ ರವೆ ಅಲ್ವಾ, ಉಪ್ಪಿಟ್ಟು ರವೆ ಆದರೆ ಏನು ಅನ್ಸಲ್ಲ, ಇದು ಕೇಸರಿಬಾತು ರವೆ ಆಗಿರೋದ್ರಿಂದ ಬೇಗ ಗಂಟಾಗೋ ಚಾನ್ಸ್ ತುಂಬ ಇರುತ್ತೆ. ಅದಕ್ಕೆ ಹಾಕೊಂಡು ರವೆ ಹಾಕ್ಕೊಂತಾನೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಮತ್ತು ಒಂದು ಸತಿ ಗಂಟು ಕಟ್ಟಿತು ಅಂತಂದರೆ ತುಂಬ ಕಷ್ಟ ಅದು. ಆಮೇಲೆ ಒಂದು ಗಂಟೆಗೆ ಇನ್ನೊಂದು ಗಂಟು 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 ಕಟ್ಕೊಂಡು ಒಂಥರ ಚೆನ್ನಾಗೇ ಇರೋದಿಲ್ಲ, ಉಂಡೆ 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 ಥರ ಅನಿಸ್ಬಿಡುತ್ತೆ. ಅದಕ್ಕೆ ನಾವು ಸ್ವಲ್ಪ ನಿಧಾನಕ್ಕೆ ಆಗಲಿ ರವೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದು ಒಂದು ಕೂಡ ಒಂದು ಗಂಟು ಕೂಡ ಇಲ್ದಿರೋ ಹಾಗೆ ಸಾಫ್ಟಾಗಿ ಬರುತ್ತೆ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಮಾಡ್ತಾಯಿದ್ವಿ, ನೋಡ್ತಾ ಇರ್ಬೋದು. ಇನ್ನು ಕೇಸರಿ ಬಾತ್ ಕೂಡ ಇವಾಗ ರೆಡಿ ಆಗ್ತಾಯಿದೆ. ಇನ್ನು ಇದಕ್ಕೆ ನಾವು ಫಸ್ಟ್ಗೆ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ವ, ಲಾಸ್ಟಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫುಲ್ ಸಿಮ್ಮಲ್ಲಿ ಇಟ್ಬಿಟ್ಟು ಪ್ಲೇಟ್ ಮುಚ್ಚಿ 1-2 ನಿಮಿಷ 3 ನಿಮಿಷ ಬಿಟ್ಬಿಟ್ರೆ ಸಾಕು, ಚೆನ್ನಾಗಿ ಅಳ್ಕೊಂಬಿಡುತ್ತೆ ಕೇಸರಿ ಬಾತು. ಮತ್ತು ಇವಾಗಲೇ ನೋಡ್ಕೋಬೇಕು ನಾವು ಸಕ್ಕರೆ ಆಗಿದೆಯೋ ಇಲ್ವೋ ಅಂತ ಹೇಳಿ. ಅಟ್ಲೀಸ್ಟ್ ನಮ್ಗೆ ಸಕ್ಕರೆ ಸ್ವಲ್ಪ ಆಗಿಲ್ಲ, ಸ್ವಲ್ಪ ಕಮ್ಮಿ ಆಗಿದೆ ಸ್ವೀಟ್ ಅಂತಂದರೆ ಮತ್ತೆ ಇವಾಗಲೇ ಹಾಕೊಂಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇವಾಗ ನಾವು ಟೇಸ್ಟ್ ನೋಡ್ತೀವಿ, ಯಾಕೆಂದರೆ ದೇವ್ರಿಗೆ ಎಡೆ ಹಾಕಲ್ಲಲ್ವ, ಅದಕ್ಕೆ. ಇನ್ನು ದೇವ್ರಿಗೆ ಎಡೆ ಹಾಕ್ತೀವಿ ಅಂದಾಗ ನಾವು ಅದನ್ನು ಎಂಜಲು ಮಾಡೋ ಹಾಗಿಲ್ಲ, ಸುಮ್ಮನೆ ಮಾಡಬೇಕಾಗುತ್ತೆ. ಇನ್ನು ಹಾಗಾಗಿ ಇನ್ನು ಫೈನಲಿ ಅಡುಗೆ ಕೆಲಸ ಎಲ್ಲ ಮುಗೀತು ನಮ್ಮದು. ಇನ್ನು ಇವಾಗ ರೋಜಾ ಅವಳು ಕೂಡ ಬಾಕ್ಸ್ಗೆ ಏನೇನು ಬೇಕೋ ಇನ್ನು ಸಾಂಬಾರು, ಅನ್ನ ಮತ್ತು ಪಲ್ಯ, ಕೇಸರಿ ಬಾತು ಎಲ್ಲ ಹಾಕೊಂಬಿಟ್ಟು ಇನ್ನು ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಇನ್ನು ಚಿಕ್ಕಮ್ಮ ಯಾರ್ಯಾರ ಮನೆಗೆ ಎಷ್ಟೆಷ್ಟು ಕಟ್ಟು ಕಳಿಸ್ಬೇಕಂತ ಹೇಳ್ಬಿಟ್ಟು ಅವರು ಕೂಡ ಬೇಸನಿಗೆ ಮತ್ತು ಆ ಪಾತ್ರೆಗೆ ಅದಕ್ಕೆಲ್ಲ ಕೂಡ ಹಾಕಿ ಹಾಕಿ ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ಲು, ಕೊಟ್ಟು ಬರೋಣ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವ್ಲಾಗು ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಆ ವಿಡಿಯೋ ಫುಲ್ಲು ನೋಡಿ, ಮತ್ತು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನೀವು ಸ್ಕಿಪ್ ಮಾಡಿದ್ರಂತೂ ಏನೂ ಅರ್ಥ ಆಗೋದಿಲ್ಲ, ಮತ್ತು ನನಗೂ ಕೂಡ ಏನು ಅದರಿಂದ ಯೂಸ್ ಇಲ್ಲ. ನೀವು ಫುಲ್ಲು ವೀಡಿಯೋ ನೋಡಿದ್ರೆ ನನಗೂ ಸ್ವಲ್ಪ ಉಪಯೋಗ ಆಗುತ್ತೆ. ಆದಷ್ಟು ವೀಡಿಯೋ ನೋಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವ್ಲಾಗಲ್ಲಿ.